ಹಾಯ್ ಹಲೋ ನಮಸ್ಕಾರ Karnataka, welcome and welcome back to my YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ ಗುರು. ಗುರು, ನಾನೀಗ ಇದ್ದೀನಿ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯುತ್ತಿರುವ ಮಹಾಕುಂಭಮೇಳದ ಎಂಟ್ರಿ ದ್ವಾರದಲ್ಲಿ. Welcome to Maha Kumbh Mela. ಗುರು, ನೀವೆಲ್ಲರೂ ನನ್ನ ಲಾಸ್ಟ್ ವಿಡಿಯೋ ನೋಡಿರ್ತೀರಾ. ಅಂದರೆ ಕುಂಭಮೇಳಕ್ಕೆ ಬರುವ ಮುಂಚೆ ಅಯೋಧ್ಯೆ, ಕಾಶಿ ಎಲ್ಲ ಹೋಗಿದ್ದೆ. ಅಲ್ಲೆಲ್ಲ ನಮ್ಮ ಕನ್ನಡಿಗರು ಕೂಡ ಸಿಕ್ಕಿದ್ರು, ಅದೆಲ್ಲ ನೀವು ನೋಡಿದ್ದೀರಾ. ಸೊ ಇಲ್ಲೂ ಕೂಡ ಅಂದರೆ ಪ್ರಯಾಗ್ರಾಜ್ನಲ್ಲೂ ಕೂಡ ನನಗೆ ಕನ್ನಡದವ್ರು ಸಿಕ್ಕಿದ್ದಾರೆ, ನಮ್ಮ ರಾಯಚೂರಿನವರು ಸಿಕ್ಕಿದ್ದಾರೆ. ನೀವು ನೋಡ್ತಿದ್ದೀರಾ, ನನ್ನಿಂದಿರೋರೆಲ್ಲ ಕೂಡ ಕನ್ನಡದವರೇ, ಅವರೆಲ್ಲ ರಾಯಚೂರಿನವರು. ಸ್ಟಾರ್ಟಿಂಗ್ ಎಂಟ್ರಿ ಪಾಯಿಂಟಿಂದ ಸಂಗಮಕ್ಕೆ ಜಾಸ್ತಿ ಏನು ದೂರ ಇಲ್ಲ, ಒಂದು ಮುನ್ನೂರಿಂದ ನಾನ್ನೂರು ಮೀಟ್ರ್ ಮಾತ್ರ ಇದೆ. ಸೊ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಸಂಗಮದ ಹತ್ರ. ಗುರುವೇ, ನಮ್ಮ ಕನ್ನಡದ ಬಾವುಟವನ್ನ ಇಲ್ಲಿ ನಾನು ಹಾಕೊಂಡಿದ್ದೀನಿ. ಪ್ಲಸ್ ನಮ್ಮ ಸನಾತನ ಧರ್ಮದ ಕೇಸರಿ ಬಾವುಟವನ್ನು ಕೂಡ ಹಾಕೊಂಡಿದ್ದೀನಿ. ನಂಗಂತೂ ತುಂಬಾ ಖುಷಿ ಆಗ್ತಿದೆ ಗುರುವೇ, ಇಷ್ಟು ದೂರ ಬಂದು ನಮ್ಮ ಕನ್ನಡ ಬಾವುಟವನ್ನು ಹಾರಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ. ಗುರುವೇ, ನನ್ ನನಗೆ ಒಳ್ಳೆ ಬೀಚಿಗೆ ಬರ್ತೀವಲ್ಲ, ಸಮುದ್ರದ ಬೀಚ್, ಆ ರೀತಿ ಫೀಲಿಂಗ್ ಆಗ್ತಾ ಇದೆ ನೋಡಿ. ಅಲ್ಲಿ ಮೇಲೆ ಫ್ಲೈಓವರ್ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಜನಗಳಿದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನೇನು ನಾಲ್ಕು ದಿನ ಮಾತ್ರ ಇದೆ ಮುಗಿಯೋಕೆ ಕುಂಭಮೇಳ. ಆಲ್ಮೋಸ್ಟ್ ಎಲ್ಲ ಸೆಕ್ಟರ್ಗಳನ್ನ ಕ್ಲೋಸ್ ಮಾಡ್ತಾ ಬರ್ತಾ ಇದ್ದಾರೆ. ಯಾಕೆ ಅಂತಂದರೆ ಕುಂಭಮೇಳ ಮುಗಿಲಿಕ್ಕಿನ್ನ ನಾಲ್ಕು ದಿನ ಮಾತ್ರ ಬಾಕಿ ಇದೆ. ಇವಾಗಂತೂ ತುಂಬ ರಶ್ ಕೂಡ ಇದೆ ಇಲ್ಲಿ. ಗುರುವೇ, ಎಷ್ಟು ಜನ ಇದ್ದಾರೆ ಇಲ್ಲಿ, ಕ್ರೌಡ್ ಅಂತೂ ಸಾಕಾಗ್ತಿದೆ ಮಾತ್ರ. ಇಲ್ಲಿ ನೋಡ್ತಾ ಇದ್ದೀರಾ, ನನ್ನ ಹಿಂದೆ ಬರ್ತಾ ಇರೋವ್ರ ಹೆಸರು ರಾಜಶೇಖರ್ ಅಂತೇಳಿ, ಅವರಿಂದ ಇರೋರು ತ್ರಿವೇಣಿ ಆಂಟಿ ಅಂತ. ಇನ್ನು ಇಬ್ಬರ ಹೆಸರು ನನಗೆ ಗೊತ್ತಿಲ್ಲ, ಇನ್ನೊಬ್ರು ಮಲ್ಲಿಕಾರ್ಜುನ್ ಅಂತ ಹೇಳ್ಬಿಟ್ಟು ಅಂಕಲ್. ಇವರೆಲ್ಲ ರಾಯಚೂರಿನವರು, ನನಗೆ ಅಲ್ಲಿ ಪರಿಚಯ ಆದರು ಪ್ರಯಾಗರಾಜ್ನಲ್ಲಿ. ಗುರು, ಇಷ್ಟೋ ತನಕ ನಾನು ನೀವು ಎಲ್ಲ ಕಾಯ್ತಿದ್ದಂಥ ಪ್ಲೇಸ್ ನೋಡ್ಕೊಬಿಡಿ, this Sangam ghat. ಏನು ಕ್ರೌಡ್ ಇದೆ ಅಲ್ವಾ ಮಾತ್ರ. ನೋಡಿ ನೋಡಿ, ಎಲ್ಲಿ ನೋಡಿದ್ರು ಜನ ಜನ ಜನ. ನಾನು ನಿಮಗೆ ಪ್ರಯಾಗರಾಜ್ ಎಂಟ್ರಿ ಆದಾಗ ನಿಮಗೆ ತೋರಿಸ್ತಾ ಇದ್ದೆ, ಅಲ್ಲಲ್ಲಿ ಕ್ಯಾನ್ಗಳನ್ನ ಮಾರ್ತಾಯಿದ್ರು ಅಂತ. ಸೊ ನಾನು ಅಲ್ಲೆಲ್ಲೂ ಕ್ಯಾನ್ ತಗೊಂಡಿಲ್ಲ, ಇಲ್ಲಿಗೆ ಬಂದ್ಬಿಟ್ಟು ಕ್ಯಾನ್ ತಗೊಂಡಿದ್ದೀನಿ. ಇನ್ನೂರು ರೂಪಾಯಿ ಹೇಳ್ದ ಗುರು, ನಾನಂತೂ ಬಾರ್ಗೇನಿಂಗ್ ಮಾಡಿ ನೂರ ಐವತ್ತಕ್ಕೆ ಎರಡು ಕ್ಯಾನ್ ತಗೊಂಡಿದ್ದೀನಿ. ಒಟ್ಟು ಮುನ್ನೂರು ರೂಪಾಯಿ ಕೊಟ್ಟೆ ಎರಡು ಕ್ಯಾನ್ಗೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಗುರುವೇ, ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೆ. ಪ್ರೌಢಾಗಿ ಹೇಳ್ತೀನಿ, ನಾನೊಬ್ಬ ಕನ್ನಡಿಗ ಅಂತೇಳಿ ಆ್ಯಂಡ್ ನಾನೊಬ್ಬ ಸನಾತನಿ ಅಂತ ಹೇಳ್ಕೊಳಕ್ಕೆ ತುಂಬ ಖುಷಿ ಆಗ್ತಿದೆ ನನಗೆ. ನೋಡಿ ಗುರು, ಎಷ್ಟೊಂದು ಜನ ಇದ್ದಾರೆ ಇಲ್ಲಿ, ಏನ್ ಕ್ರೌಡ್ ಗುರು ಇದು. ನಾನು ಮತ್ತು ರಾಜಶೇಖರ್ ಅಂಕಲ್ ಬ್ಯಾಗ್ನ ನೋಡ್ಕೊಳ್ತಾ ಅಲ್ಲೇ ಇದ್ವಿ. ಸೊ ನನ್ನ ಜೊತೆ ಬಂದಿದ್ದ ತ್ರಿವೇಣಿ ಆಂಟಿ, ಮಲ್ಲಿಕಾರ್ಜುನ್ ಅಂಕಲ್, ಅವ್ರ ಮಿಸ್ಸಸ್ ಅವರೆಲ್ಲ ಒಂದು ಬ್ಯಾಚ್ ಹೋಗಿದ್ದಾರೆ. ಅವ್ರದ್ದೆಲ್ಲ ಸ್ನಾನ ಮುಗಿಸ್ಕೊಂಡು ಬಂದಮೇಲೆ ನೆಕ್ಸ್ಟ್ ನಾನು ಮತ್ತು ರಾಜಶೇಖರ್ ಅಂಕಲ್ ಹೋಗ್ತೇವೆ. ಸೊ ಮತ್ತೆ ಸಿಗ್ತೀನಿ ಗಾಯ್ಸ್ ನಾನು. ಗುರುವೇ, ಏನು ಕ್ರೌಡ್ ಇದೆ ಗುರುವೇ ಇಲ್ಲಿ, ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ. ಎಕ್ಸ್ಪೀರಿಯನ್ಸ್ ಅಂತೂ ಸಖತ್ತಾಗಿದೆ ನನಗಂತೂ. ಮೈ ಜುಮ್ಮ ಅನ್ನತ್ತೆ ನೋಡಿದ್ರೆ ಮಾತ್ರ. ಇಷ್ಟೊಂದು ಜನ ಹಿಂದೂಗಳಿದ್ದೀವಿ ನಾವಿಲ್ಲಿ. ಜೈ ಶ್ರೀರಾಮ್, ಜೈ ಆಂಜನೇಯ. ಪ್ರೌಢಾಗಿ ಹೇಳ್ಕೊತೀನಿ, ನಾನೊಬ್ಬ ಸನಾತನಿ ಅಂಡ್ ನಾನೊಬ್ಬ ಕನ್ನಡಿಗ ಅಂತ ಹೇಳ್ಕೊಳಕ್ಕೆ ತುಂಬಾ ಖುಷಿ ಆಗುತ್ತೆ ಗುರುವೆ. ಕರ್ನಾಟಕದಿಂದ ಎಷ್ಟು ದೂರ ಬಂದಿದ್ದೀನಲ್ಲ. ಸೊ ಈಗ ನಾವು ಕೂಡ ಹೊರಟ್ವಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಲಿಕ್ಕೆ. ಬನ್ನಿ ಹೋಗೋಣ. ನಾನು ನಿಮಗೆ ಮುಂಚೆ ಹೇಳಿದೆ, ನೆಕ್ಸ್ಟ್ ನಾನು ಮತ್ತು ರಾಜಶೇಖರ್ ಅಂಕಲ್ ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಸೊ ನಾವೀಗ ಹೋಗ್ತಾ ಇದ್ದೀವಿ. ಸಂಗಮ್ ಘಾಟ್ನಲ್ಲಿ ರಾಜಶೇಖರ್ ಅಂಕಲ್ದು ಸ್ನಾನ ಆದಮೇಲೆ ನಾನು ಕೂಡ ಹೋದೆ. ಇವಾಗ ನನ್ನ ಸರ್ದಿ ಸ್ನಾನ ಮಾಡಲಿಕ್ಕೆ. ಸೊ ದೇವ್ರ ಹತ್ರ ಬೇಡ್ಕೋತಿದ್ದೀನಿ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಹೇಳ್ಬಿಟ್ಟು. ನನ್ನ ಜೊತೆ ಇದ್ದ ರಾಜಶೇಖರ್ ಅಂಕಲ್ಲು ಆವಾಗಿಂದ ನೀನು ಒಬ್ಬನೇ ಮಾತಾಡ್ತಾ ಇದೀಯ, ನಮಗೂ ಇಡೀ ನಾನು ಮಾತಾಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಅವ್ರನ್ನೂ ಕೂಡ ಕ್ಯಾಮ್ರಾ ಮುಂದೆ ತರ್ತೀನಿ, ನೋಡಿ ಮಾತಾಡ್ತಾರೆ ಅವರು ಕೂಡ.
ಎಲ್ಲ ಕನ್ನಡಿಗರು ಒಂದಾಗಿ ಕುಂಭಮೇಳದಲ್ಲಿ ಸ್ನಾನ ಮಾಡಿದೀವಿ, ಪವಿತ್ರ ಕುಂಭಮೇಳದಲ್ಲಿ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್. ಫೈನಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ಕೊಂಡು ಹೊರಗೆ ಬಂದು ಶರ್ಟ್ ಎಲ್ಲ ಚೇಂಜ್ ಮಾಡ್ಕೊಂಡಿದ್ದೀನಿ ಗುರು ನಾನೀಗ. ಇವಾಗಿರೋ ನೆಕ್ಸ್ಟ್ ಕೆಲಸ ಏನು ಅಂತಂದರೆ ಟೆಂಪಲ್ ರನ್ ಮಾಡೋದೆ.
ಗುರು, ನಾನು ಬೆಳಗ್ಗೆ ಟೀ ಜೊತೆ ಸ್ವಲ್ಪ ಅಲ್ಲಿ ಸ್ನ್ಯಾಕ್ಸ್ ತಿಂದಿದ್ದು ಬಿಟ್ಟರೆ ಇನ್ನೂ ಏನೂ ತಿಂದಿಲ್ಲ. ಹೊಟ್ಟೆ ಬೇರೆ ತುಂಬ ಹಸಿವಾಗ್ತದೆ. ಎಲ್ಲೋ ಅದಾನಿ ಗ್ರೂಪ್ಸ್ ಆಫ್ ಕಂಪನಿ ಕಡೆಯಿಂದ ಊಟ ಕೊಡ್ತವ್ರಂತೆ, ಹುಡ್ಕೊಂಡು ಹೋಗ್ತಾ ಇದ್ದೀನಿ ನಾನೀಗ.
ಹಾಂ
ಹಾ, ಇಲ್ಲೆಲ್ಲ ಇಲ್ಲ ಇಲ್ಲ ಊಟ ಇದೆ ಅಲ್ಲಿ.
ಚಾಲೂ ಇದೆ.
ಗುರು, ನಾನು ನಿಮ್ಗೆ ಹೇಳಿದೆ ಅದಾನಿ ಗ್ರೂಪ್ಸ್ ಆಫ್ ಕಂಪನಿ ಕಡೆಯಿಂದ ಊಟ ಕೊಡ್ತಾ ಇದ್ದಾರೆ ಅಂತ. ಸೊ ನಾನೀಗ ಅಲ್ಲಿ ಕ್ಯೂನಲ್ಲಿ ನಿಂತಿದ್ದೀನಿ. ನಾನು ಒಬ್ಬನೇ ಅಲ್ಲ, ನನ್ನ ಜೊತೆ ಮಲ್ಲಿಕಾರ್ಜುನ್ ಅಂಕಲ್ ಕೂಡ ನಿಂತಿದ್ದಾರೆ. ನಾವಿಬ್ಬರು ಕೂಡ ಕ್ಯೂವಲ್ಲಿ ನಿಂತಿದ್ದೀವಿ. ನೀವು ನೋಡ್ತಾ ಇದ್ದೀರಾ.
ನೋಡಿ ಗುರುವೆ, ಇಸ್ಕಾನ್ ಅವರು ಎಲ್ಲರಿಗೂ ಊಟ ಹಚ್ತಾ ಇದ್ದಾರೆ. ಒಳ್ಳೆ ಕೆಲಸ ಮಾತ್ರ. ತುಂಬಾ ದೂರ ಇದ್ದಾರೆ ನಮ್ಮ ಕಡೆಯವರು, ಅದಕ್ಕೆ ನಾನಿಲ್ಲಿ ಮುಂದೆ ಬಂದಿದ್ದೀನಿ. ಯಾಕಪ್ಪ ಅಂತಂದ್ರೆ ನಾನು ಎರಡು ಕ್ಯಾನ್ ತಗೊಂಡಿದ್ದೆ ಗಂಗಾಜಲ. ಸೊ ಹಾಗಾಗಿ ಮುಂದೆ ಬಂದಿದ್ದೀನಿ. ಅವ್ರು ಬರೋ ತನಕ ಇಲ್ಲೇ ವೇಟ್ ಮಾಡಿ ಇಲ್ಲೇ ಮುಂದೆ ಹೋಗ್ತೀನಿ ನಾನು. ಅವರು ತುಂಬಾ ದೂರ ಬರ್ತವ್ರೆ. ಇದು ಯಾವ ಸೆಕ್ಟರ್ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ, ಬಟ್ ಇಲ್ಲಿ ಇಸ್ಕಾನ್ ಅವರು ಊಟ ಮಾತ್ರ ಕೊಡ್ತವ್ರೆ. ನಾನೀಗ ಅದಾನಿ ಗ್ರೂಪ್ಸ್ ಅವರು ಊಟ ಕೊಡ್ತಾ ಇದ್ದಾರೆ ಅಲ್ಲಿ. ನಾನೀಗ ಇದು ಯಾವ ಸೆಕ್ಟರ್ ಅಂತ ಗೊತ್ತಾಗ್ತಾ ಇಲ್ಲ. ಮುಂಚೆ ಯಾರು ಬಂದಿರೋರು ಈ ವಿಡಿಯೋ ನೋಡ್ತಾ ಇದ್ರೆ ಯಾವ ಸೆಕ್ಟರ್ ಅಂತ ಕಮೆಂಟ್ ಮಾಡಿ. ಸೊ ನಮ್ಮ ಕನ್ನಡದವರು ಸ್ವಲ್ಪ ಹಿಂದೆನೇ ಇದ್ದಾರೆ. ಸೊ ನಾನಿಲ್ಲಿ ಮುಂದೆ ಬಂದಿದ್ದೀನಿ. ಯಾಕಪ್ಪ ಅಂತಂದರೆ ನಾನು ಎರಡು ಕ್ಯಾನ್ ಗಂಗಾಜಲ ತಗೊಂಡಿದ್ದೆ, ಅಲ್ಲಿ ನಿಲ್ಲೋಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಮುಂದೆ ಬಂದಿದ್ದೀನಿ. ಅವ್ರು ಬಂದ ತಕ್ಷಣ ನಾನು ಮತ್ತೆ ಇಲ್ಲೇ ಕ್ಯೂ ಅಲ್ಲಿ ಜಾಯ್ನ್ ಆಗ್ತೀನಿ.
ಇಲ್ಲಿ ನೋಡ್ತಿದ್ದೀರಾ ಏನೇನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ಚಪಾತಿ, ಕೇಸರಿ ಬಾತು, ಅನ್ನ, ಸಾಂಬಾರು, ಏನೋ ಕಾಳು ಸಾಂಬಾರು ಕೊಟ್ಟಿದ್ದಾರೆ. ಸೊ ತಿನ್ನೋಣ ಬನ್ನಿ. ಗುರು, ಊಟ ಏನೋ ಆಯಿತು, ಬಟ್ ಕೈಯಲ್ಲಿ ಎರಡು ಕ್ಯಾನ್ ಗಂಗಾಜಲ ಇದೆ, ಬ್ಯಾಗ್ ಬೇರೆ ವೆಯ್ಟ್ ಇದೆ. ಸೊ ಈ ಗ್ಯಾಪಲ್ಲಿ ನಾನು ಟೆಂಪಲ್ ರನ್ ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ಸುಸ್ತು ಬೇರೆ ಆಗ್ತಾ ಇದೆ. ಮೊದಲು ನನಗೀಗ ರೆಸ್ಟ್ ಬೇಕೀಗ. ಸೊ ಈಗ ನನ್ನ ಜೊತೆ ಇದ್ರಲ್ಲ ರಾಯಚೂರವರು, ಅವ್ರು ಇಲ್ಲಿ ರೂಮ್ ಮಾಡಿದ್ದಾರೆ ಅಂತ. ಸೊ ಅವ್ರ ಜೊತೆನೇ ಹೋಗ್ತಿದ್ದೀನಿ ನಾನು. ರೂಮ್ಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಮೇಲೆ ಮತ್ತೆ ಟೆಂಪಲ್ ರನ್ ಮಾಡಲಿಕ್ಕೆ ಆದರೆ ಬರ್ತೀನಿ. ಯು ಪಿ ಕಡೆ ಎಲ್ಲ ಯಾವ ರೀತಿ ಅಂತಂದರೆ ಈ ಕುತ್ಕೊಂಡು ತಳ್ಳೋ ಸೈಕಲ್ ಬರುತ್ತೆ. ಸೊ ಲಗೇಜ್ ಥರ ಅದು. ಈಗ ಕುತ್ಕೊಂಡಿರ್ತಾರೆ, ಅವ್ರು ನಮ್ಮನ್ನ ತಳ್ತಾರೆ. ಸೊ ನಮಗೆ ನಡೆದು ನಡೆದು ಕಾಲೆಲ್ಲ ತುಂಬ ನೋವಾಗಿತ್ತು. ಸೊ ಹಾಗಾಗಿ ಅವರಿಗೆ ಅಮೌಂಟ್ ಕೊಟ್ಟು ನಾವು ಹೋಗ್ತಾ ಇದ್ದೀವಿ. ನಾವೆಲ್ಲ ಕೂತ್ಕೊಂಡಿದ್ದೀವಿ, ಅವ್ರು ತಳ್ತಾ ಇದ್ದಾರೆ. ಬಟ್ ಸ್ವಲ್ಪ ಬೇಜಾರಾಗ್ತಾ ಇದೆ ಈ ಥರ ಕೂತ್ಕೊಂಡು ಅವ್ರು ತಳ್ಳೋದು. ಆದರೂ ಕೂಡ ಏನು ಮಾಡೋ ಹಾಗಿಲ್ಲ. ಸೊ ಒಂದೊಂದು ಕಡೆ ನಾನು ಕೂಡ ಇಳಿದು ತುಂಬ ಸಲ ತಳ್ಳಿದ್ದೀನಿ ನಾನು. ಗುರು, ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನನಗೆ ರೂಮ್ಗೆ ಹೋಗ್ಬಿಟ್ಟು ರೆಸ್ಟ್ ಮಾಡಿ ಸಂಜೆ ಎದ್ಮೇಲೆ ಮತ್ತೆ ಸಿಗ್ತೀನಿ. Keep watching and take care. Bye bye.